ಕಲಾ ತಂಡಗಳು ಮತ್ತೆ ಟ್ಯಾಬ್ಲುಗಳಲ್ಲಿ ಇದರಿಂದ ಒಳಗಡೆ ನಿಲ್ಸ್ಕೊಳ್ತೀವಿ ಸರ್.
ಟ್ಯಾಬ್ಲೋಗಳು ಎಲ್ಲ
ಯಾಕಂದ್ರೆ ಈ ಥರ ಈ ಕಡೆಗೆ ಸಿ ಎಂ ಸರ್ ಇಲ್ಲಿಂದ ಬಂದು ಬಸ್ ಇಲ್ಲೇ ಈ ರೂಟಲ್ಲಿ ಹೋಗೋದು ಸರ್. ಈ ರೂಟ್ ಎಕ್ಸ್ಕ್ಲೂಸಿವ್ ಇಟ್ಕೊಂಡಿರ್ತೀವಿ ಸರ್. ಇವ್ರು ಹೇಳ್ತಾರೆ ಇಷ್ಟು ಮುಖ ಮಾಡಿ ಇದು ಈ
ಅದು ಈಗ ಅರ್ಧ ಇಲ್ಲಿ
ಈ ಕಡೆ ಸೈಡ್ ನೋಡ್ತಾರೆ,
ಅಲ್ಲಿಂದ ಇದು ಮಾಡ್ತಾರಂತೆ ಸರ್ ಅದು. ಅದಕ್ಕೆ ನಾವು ಒಂದು ಏನು ಪ್ಲಾನ್ ಮಾಡ್ಕೊಂಡ್ವಿ ಸರ್, ಈ ಕಲಾ ತಂಡಗಳು ಮತ್ತೆ ನಮಗೆ
ಇಲ್ಲಿ ನಿಂತಿದ್ದಾರೆ ಸರ್. ಈಗ
ಹಾಂ ಸರ್ ಇಲ್ಲಿ ಬಂದು ಎಲ್ಲ ಕೈ ನಿಶಾನೆಯನ್ನು ನಿಂತ್ಕೊಂಡು ಅಲ್ಲಿ ಸಿ ಎಂ ಸರ್ ಅಲ್ಲಿ ಅಲ್ಲಿ ಹೋಗಿ ಇದು ನಂದಿ ಹತ್ರ ಹೋಗ್ತಾರೆ, ನಂದಿ ಪೂಜೆ ಆದ ತಕ್ಷಣ ನಾವೇನು ಮಾಡಿದ್ವಿ ಅಲ್ಲಿ ಓ ಬಿ ವ್ಯಾನ್ಗಳು ಅವು ಜನರೇಟರ್ಗಳು ಅವು ಎಲ್ಲ ಇವರೆಲ್ಲ ಮೀಡಿಯಾದವರು ಎಲ್ಲ ಇವೆಲ್ಲ ಇರ್ತವೆ ಸರ್.
ನಂದಿ ಪೂಜೆ ಆದ್ಮೇಲೆ
ಅದಕ್ಕೋಸ್ಕರ ಆನೆ ಇಲ್ಲಿಂದ ಜನ ನೋಡೋದಾದ್ರೆ ಆನೆನ ಅಲ್ಲಿ ಸುತ್ತಿಸ್ಕೊಬ್ಬರ ಅವಶ್ಯಕತೆ ಇರಲ್ಲ ಸರ್. ಯಾಕಂದರೆ ಅಲ್ಲಿ ನಾವು ಗಾರ್ಡ್ ಆಫ್ ಆನರ್ ಕೊಡ್ತೀವಿ ಸರ್ ಆನೆಗೆ ಸರ್. ಅಲ್ಲಿ ಬೈಕ್ ಹೋಗ್ತಾ ಅಲ್ಲಿ ಗಾರ್ಡ್ ಆಫ್ ಆನರ್ ಕೊಟ್ಬಿಟ್ಟು ಈಗ ಈ ಕಡೆ ಎರಡು ಸೈಡೂ ಇದನ್ನ ಕೊಟ್ಬಿಟ್ರೆ ಸರ್ ನಮಗೆ.
ಮತ್ತು ಎಲ್ಲ ಮುಗಿದು ಆದಾಗ ಅದು ಬರ್ತಿತ್ತು.
ಹೌದು ಸರ್.
ಹಾ,
ಅದು ಕೊನೆಗೆ ಬರ್ತಾ ಇತ್ತು, ಅದು
ಈಗ ಬಿಗಿನಿಂಗೇ ಬಂದ್ಬಿಡುತ್ತೆ.
ಆ ಸಿನಾರಿಯೋ ಚೇಂಜ್ ಇತ್ತು.
ಈಗ ಮಧ್ಯದಲ್ಲಿ ಬರುತ್ತಲ್ಲ ಆ ಟ್ಯಾಬ್ಲು ಹೋಗ್ತಾ ಇರುತ್ತಾ, ಬಂದಾಗ ಜನರು ಇದನ್ನ ನೋಡಿ ಕಿರ್ಚಾಡಿದ್ರೆ
ಅದೆಲ್ಲ ಹೋಯ್ತಾ ಇದ್ದಾಗ ಮಧ್ಯೆ ಬಂದ್ಬಿಡುತ್ತೆ.
ಹೌದಾ?
ಟ್ಯಾಬ್ಲುಗೆಲ್ಲ ಸಿ ಎಮ್ಗೆಲ್ಲ
ಲಾಸ್ಟಲ್ಲಿ ಅಲ್ವಾ ಅಂಬಾರಿ ಆನೆ ಬರೋದು
ನೋಡಿ,
ಡಿಸ್ಟರ್ಬ್ ಆಗುತ್ತಾ ಅಂತ
ಲಾಸ್ಟಲ್ಲಿ ಅಲ್ವಾ?
ಅದಕ್ಕೆ ನಾವು
ನಂದು ಈ ಕಡೆ ಮಾಡಿದ್ದು.
ಈಗ
ಇಲ್ಲಿ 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 ಇದು ಮಾಡ್ಕೊಟ್ಬಿಟ್ರೆ ಇಲ್ಲೇ ಮಾಡ್ಕೊಡ್ತೀವಿ ಸರ್.
ಇಲ್ಲ ಇಲ್ಲ ನಿಂತ್ಕೊಂತಾರೆ.
ಅದೊಂದು ಇದಾಗುತ್ತೆ ನೋಡಿ.
ಮೊದಲು ನಾವೇನು ಮಾಡ್ತೀವಿ ಸರ್, ಇಲ್ಲಿ ಅಲ್ಲಿಂದ
ಬೋತ್ explore ಕೂತ್ಕೊಂಡು ನೀವು
Will will explore sir.
ಎಸ್ ಸರ್ ಎಸ್ ಸರ್ ಎಸ್ sir
ಅಲ್ಲಿ ಆನೆ ಯಾವ ಥರ ತರೋದು ಟೈಮ್ ಎಕ್ಸ್ಟ್ರಾ ಆಗುತ್ತಾ?
ಸಪೋಸ್ this is okay, ನಾಳೆಯಿಂದ ಪ್ರಾಕ್ಟೀಸ್ ಮಾಡ್ತೀವಿ.
ಹೌದು ಸರ್, ಹೌದು ಸರ್.
ಇಲ್ಲಿಂದ ಹಿಂಗೆ ಬಂದು ಹೋಗು.
ಸರ್ ಒಂದು ಏಳು ನಿಮಿಷ ಅಲ್ಲಿಂದ ಹೇಗಿದ್ರು ನೀವು ಸರ್
ಹದಿನೈದು ನಿಮಿಷ ಆಗುತ್ತೆ.
ಅಲ್ಲಿಂದ ಆನೆ ಬಂದು ಹಿಂಗೆ ಹೋಗಕ್ಕೆ ಎಷ್ಟೊತ್ತಾಗುತ್ತೆ?
ಸರ್ ಅಲ್ಲ ಟ್ಯಾಬ್ಲು ಸರ್ ಅಲ್ಲಿ ಬಂದ್ಬಿಟ್ಟು ಆನೆ ಬಂದಲ್ಲಿ ಗಾರ್ಡ್ ಆಫ್ ಆನರ್ ಕೊಡ್ತೀವಿ, ಐದಾರು ನಿಮಿಷ ಆಗುತ್ತೆ ಸರ್ ನಮಗೆ.
ಟ್ಯಾಬ್ಲು ಎಲ್ಲ ಮುಗಿದ್ಮೇಲೆ ತರ್ತೀರಾ?
ಟ್ಯಾಬ್ಲು ಎಲ್ಲ ಪುಷ್ ಮಾಡಿಬಿಟ್ಟು ಹಿಂಗೆ ಕರ್ಕೊಂಡ್ ಬಂದ್ಬಿಟ್ಟು.
ಎಲ್ಲರಿಗೂ ನಮಸ್ಕಾರ. ಇಂದು ಈ ದಿನ ಎಲ್ಲ ದಸರಾ ಉಪಸಮಿತಿಗಳು ಈಗಾಗಲೇ ರಚನೆಗೊಂಡು ಅವರ ಸ್ವಾಗತ ಕೋರುತ್ತಾ ಮಾನ್ಯ ಸಚಿವರಲ್ಲಿ ಸಭಾ ಆರಂಭ ಮಾಡಿ ಓಪನಿಂಗ್ ರಿಮಾರ್ಕ್ಸ್ ಕೊಡಬೇಕಾಗಿ ಕೋರ್ತಾ ಸರ್.
ಇಲ್ಲ, ಆಗೋದಿಲ್ಲ.